Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ varahi ಅಮ್ಮನವರ ಒಂದು ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi ganga kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇವತ್ತಿನ ಒಂದು ಮಂತ್ರವನ್ನು ಹೇಳೋದಕ್ಕೆ ಯಾವುದೇ ರೀತಿ ನೀವು ವ್ರತ ಮಾಡಬೇಕು, ಉಪವಾಸ ಇರಬೇಕು ಅನ್ನೋವಂಥದ್ದು ಏನೂ ಇರೋದಿಲ್ಲ. ಸ್ನಾನ ಬೇಕಿಲ್ಲ, ಪೂಜೆ ಬೇಕಿಲ್ಲ, ಮಂತ್ರ ಮಾತ್ರ ನೀವು ಉಚ್ಚಾರಣೆ ಮಾಡಬಹುದು, ಇಲ್ಲಾಂದರೆ ಬರೀಲೂಬಹುದು. ನಿಮ್ಮ ಕೈನಲ್ಲಿ ಏನು ಸಾಧ್ಯ ಇದೆಯೋ ಅದನ್ನು ಮಾಡಿ. ತಾಯಿ varahi ಅಮ್ಮನನ್ನು ಮೊದಲಿಗೆ ನಂಬಿ, ತಾಯಿಯನ್ನು ನಂಬಿದ್ರೆ ಸಾಕು, ತಾಯಿ ನಮಗೆ ಎಷ್ಟೋ ಒಂದು ಪಾಪ ಕರ್ಮಗಳನ್ನು ದೂರ ಮಾಡ್ತಾರೆ. ನಮ್ಮ ಸಂಕಷ್ಟಗಳನ್ನು ನೀರಿನಂತೆ ಮಂಜಿನ ರೀತಿಯಲ್ಲಿ ಕರಗಿಸಿ ಅದನ್ನು ನೀರಿನಲ್ಲಿ ಹರಿಸ್ಬಿಡ್ತಾರೆ ತಾಯಿ. ತಾಯಿ ಲೋಕಕ್ಕೆ ಅಧಿಪತಿಯಾಗಿರೋ varahi ತಾಯಿ. varahi ಅಮ್ಮನ ನಂಬಿ ನಂಬಿ ಮಂತ್ರಗಳನ್ನು ಹೇಳ್ಕೊಳ್ಳಿ. ತಾಯಿಯ ದೇವಸ್ಥಾನಗಳ ಹತ್ರದಲ್ಲಿದ್ದರೆ ಹೋಗಿ ನಮಸ್ಕಾರವನ್ನು ಮಾಡ್ಕೊಂಡು ಬನ್ನಿ. ತಾಯಿಗೆ ಅರಿಶಿನ ಕೊಂಬಿನ ಹಾರಗಳಂದರೆ ತುಂಬ ಅಂದರೆ ತುಂಬ ಇಷ್ಟ. ನಿಮಗೆಲ್ಲಾನ ಸುತ್ತಮುತ್ತಲು varahi ಅಮ್ಮನ ಟೆಂಪಲ್ಗಳು ಕಂಡ್ರೆ ಅಲ್ಲಿ ಹೋಗ್ಬಿಟ್ಟು ನೀವು ಅರಶಿನ ಕೊಂಬದ ಹಾರವನ್ನು ಮಾಡಿ ಹಾಕಿ. ನಿಮ್ಮ ಕೈಲಿ ಯಥಾಶಕ್ತಿ ಎಷ್ಟಿದೆ, ಹನ್ನೊಂದು ಅರಿಶಿನ ಕೊಂಬು, ಐದು ಅರಿಶಿನ ಕೊಂಬು, ಎಷ್ಟು ನಿಮ್ಮ ಕೈನಲ್ಲಿ ಸಾಧ್ಯ ಇದೆಯೋ ಅಷ್ಟು ಅರಿಶಿನ ಕೊಂಬಿನ ಹಾರವನ್ನು ಮಾಡಿ ತಾಯಿಗೆ ಅರ್ಪಿಸೋದ್ರಿಂದ ಕೂಡ ನಿಮಗೆ ಎಂಥದ್ದೇ ಒಂದು ತುಂಬ ಜನಕ್ಕೆ ಮದುವೆ ಆಗ್ತಿರೋದಿಲ್ಲ, ಕಂಕಣ ಭಾಗ್ಯ ಅನ್ನುವಂಥದ್ದು ಕೂಡಿ ಬರ್ತಾ ಇರೋದಿಲ್ಲ, ಅಂಥವರು ಕೂಡ ಬೇಗ ಅವ್ರಿಗೆ ಕಂಕಣ ಭಾಗ್ಯ ಅನ್ನುವಂಥದ್ದು ಕೂಡಿ ಬರುತ್ತೆ. ಮತ್ತು ಯಾರೆಲ್ಲ ಒಂದು ಚಿನ್ನವನ್ನು ಅಡಮಾನ ಇಡ್ತಾ ಇರ್ತೀರೋ ಆ ಅಡಮಾನ ಇಡುವಂಥ ಒಂದು ಸಂದರ್ಭದಲ್ಲಿ ಈ ರೀತಿ varahi ಅಮ್ಮನ ದೇವಸ್ಥಾನಗಳಲ್ಲಿ ಅರಿಶಿನ ಕೊಂಬನ್ನು ತಾಯಿಗೆ ಅರ್ಪಿಸಿರ್ತಾರೆ. ಅಲ್ಲಿ ಅವರು ತೆಗೆದು ಇಟ್ಟಿರ್ತಾರೆ ಅರಿಶಿನ ಕೊಂಬದ ಹಾರಗಳನ್ನು. ಐನೂರ ಹತ್ರಕ್ಕೆ ಕೇಳ್ಕೊಂಡು ಬಂದು ಒಂದು ಅರಿಶಿನ ಕೊಂಬನ್ನು ತಂದು ನೀವೇನು ಇವಾಗ ಚಿನ್ನ ಅಡಮಾನ ಇಟ್ಟಿರ್ತೀರಲ್ವ, ಬ್ಯಾಂಕಲ್ಲಾಗಿರ್ಬೋದು ಎಲ್ಲೇ ಆಗಿರ್ಬೋದು, ನೀವು ಸಾಲಕ್ಕ ಅಂಥೇಳಿ ದುಡ್ಡನ್ನು ಈಸ್ಕೊಂಡು ಒಡವೆಯನ್ನು ಅಡ ಇಕ್ಕಿರ್ತೀರಲ್ವ, ಅಂಥ ಒಂದು ಸಂದರ್ಭದಲ್ಲಿ ಚಿಕ್ಕದಾಗಿ ಅದ್ರಲ್ಲಿ ನಿಮ್ಗೇನೋ ಒಂದು ರಿಂಗ್ ಆಗಿರ್ಬೋದು, ಏನಾನ ಆಗಿರಬಹುದು, ಆ ಒಡವೆಯನ್ನು ಬಿಡಿಸ್ಕೊಂಡು ಬಂದು ತಾಯಿ varahi ಅಮ್ಮನ ಅರಿಶಿನ ಕೊಂಬವನ್ನು ಇಟ್ಟು ನೀವು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಏನಪ್ಪ ಅಂತಂದರೆ ಈ ರೀತಿಯಾಗಿ ನಂದು ಬೇಗ ಬೇಗನೆ ಎಲ್ಲ ಒಡವೆ ಬಂದು ನನ್ನ ಮನೆ ಸೇರಲಿ ಅಂಥೇಳಿ ತಾಯಿ varahi ಅಮ್ಮನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಆ ಅರಿಶಿನ ಕೊಂಬನ್ನು ನೀವು ಏನು ಒಡವೆಯನ್ನು ಬಿಡಿಸ್ಕೊಂಡು ಬರ್ತೀರಲ್ವ, ಆ ಒಂದು ಆ ಒಡವೆ ಬಿಡಿಸ್ಕೊಂಡು ಬಂದಿರುವಂಥದ್ದು ಮತ್ತು ಈ ಅರಿಶಿನ ಕೊಂಬನ್ನು ಸೇರಿ ನೀವು ನೀವು ಏನು ನೀವು ಒಡವೆ ಚಿನ್ನ ಇಡ್ತೀರಲ್ವ ಆ ಜಾಗದಲ್ಲಿ ಅರಿಶಿನ ಕೊಂಬನ್ನು ಇಡಬೇಕು. ಎಷ್ಟು ಬೇಗ ನಿಮಗೆ ಒಡವೆ ಬಿಡಿಸ್ಕೊಳ್ಳೋದಕ್ಕೆ ಒಂದು ಅನುಗ್ರಹ ಆಗುತ್ತೆ ಅಂತಂದರೆ ಖಂಡಿತವಾಗ್ಲೂ ಮಿರಾಕಲ್ ಅಂತಲೇ ಹೇಳಬಹುದು. ಜಾಸ್ತಿ ನೀವು ಲಕ್ಷಾಂತರ ರೂಪಾಯಿಗೆ ಇಟ್ಟಿದ್ರೆ ಆಗೋದಿಲ್ಲ, ಸಣ್ಣ ಪುಟ್ಟ ಒಂದು ಐವತ್ತು ಸಾವಿರಕ್ಕೆ ಒಂದು ಲಕ್ಷದ ಒಳಗಡೆಗೆ ಇಟ್ಟಿದ್ರೆ ಅತಿ ಶೀಘ್ರ ಅಂತಂದರೆ ನಿಮಗೆ ಒಂದು ವಾರ ಒಂದು ತಿಂಗಳ ಒಳಗಡೆಗೆಲ್ಲ ದುಡ್ಡು ಸೇರಿಕೊಂಡು ಬೇಗ ಬಂದುಬಿಡುತ್ತೆ. ಲಕ್ಷಾಂತರ ರೂಪಾಯಿದ್ದು ನೀವು ಹತ್ತು ಲಕ್ಷ ಇಪ್ಪತ್ತು ಲಕ್ಷಕ್ಕೆ ಈ ಥರ ಒಡವೆಗಳನ್ನ ಇಕ್ಕಿದ್ರಂದ್ರೆ ಸ್ವಲ್ಪ ಟೈಮ್ ಹಿಡುತ್ತೆ, ಆದರೂ ಅದು ಕೂಡ ನಿಮಗೆ ಆದಷ್ಟು ಬೇಗನೆ ಬರುತ್ತೆ. ಖಂಡಿತವಾಗ್ಲೂ ಯಾರೆಲ್ಲ ಜಾಸ್ತಿ ಒಡವೆಯನ್ನು ಈ ದುಡ್ಡು ಸಾಲಕ್ಕೋಸ್ಕರ ಇಟ್ಟಿದ್ದೀರೋ ಅವ್ರು ಖಂಡಿತವಾಗ್ಲೂ varahi ಅಮ್ಮನ ಒಂದು ಟೆಂಪಲ್ಗಳಲ್ಲಿ ಅರಿಶಿನ ಕೊಂಬ ಹಾರವನ್ನು ಹಾಕಿರ್ತಾರೆ. ಅದನ್ನು ತೆಗೆದುಕೊಂಡು ಬಂದು ಈ ರೀತಿಯಾಗಿ ನಿಮ್ಮ ಒಡವೆ ಬಾಕ್ಸಲ್ಲಾಗಿರ್ಬೋದು, ಸಾಲವನ್ನು ತೀರ್ಸೋದಕ್ಕೆ ಅಂತೇಳಿ ದುಡ್ಡು ಇಟ್ಟಿರ್ತೀರಲ್ವ, ಅಲ್ಲಿ ಅರಿಶಿನ ಕೊಂಬನ್ನು ಇಡೋದ್ರಿಂದ ದುಡ್ಡಿನ ಆಕರ್ಷಣೆ ಅನ್ನುವಂಥದ್ದಾಗುತ್ತೆ. ನಿಮ್ದು ಏನೇ ಒಂದು ಕಷ್ಟಗಳಿದ್ರು ಕೂಡ ಆ ಕಷ್ಟ ಅನ್ನುವಂಥದ್ದು ಪರಿಹಾರ ಆಗುತ್ತೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ನೋಡಿ, ನಿನ್ನೆ ಶುಕ್ರವಾರ ಹೊತ್ತು ಏನು ರಾಹುಕಾಲದಲ್ಲಿ ನಿಂಬೆಹಣ್ಣು ದೀಪವನ್ನು ಹಚ್ತೀವೋ ಅಲ್ಲಿ ನಾವು ದೇವಸ್ಥಾನದಲ್ಲಿ ಈ ರೀತಿಯಾಗಿ ದೀಪವನ್ನು ಹಚ್ಕೊಳ್ಳೋದಕ್ಕೆ ಇಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೆ ನಾನು. ಹಾಗೇನೆ varahi ಅಮ್ಮನ ಟೆಂಪಲ್ಲು ಅಲ್ಲೇ ಪಕ್ಕದಲ್ಲೇ ಇದೆ. ಇದು ವರಾಹ ದೇವರು, ಇಲ್ಲಿ ಭೂ ಲಕ್ಷ್ಮೀ ವರದನಾಥ ಸ್ವಾಮಿ ಇರೋದು. ಇಲ್ಲೂ ಸಹ ನಾವು ಪ್ರದಕ್ಷಿಣೆ ಹಾಕೊಂಡು ನಮಸ್ಕಾರವನ್ನು ಸಹ ಮಾಡಿಕೊಂಡು ಬಂದ್ವಿ. ನೋಡಿ, ಹೀಗೆ ನೀವು ತಾಯಿ varahi ಅಮ್ಮನ ಟೆಂಪಲ್ಗಳು ಎಲ್ಲಾನ ಸಿಕ್ಕಿದ್ರೆ ನಿಮಗೆ ಶುಕ್ರವಾರ, ಮಂಗಳವಾರ, ಅಷ್ಟಮಿ, ಪಂಚಮಿಗಳಲ್ಲಿ ವಿಶೇಷವಾಗಿರುವಂಥ ಪೂಜೆಗಳನ್ನು ಅಲ್ಲಿ ಸಲ್ಲಿಸ್ತಾರೆ. ಖಂಡಿತವಾಗ್ಲೂ ನಂಬಿಕೆ ಇತ್ತು ಅಂತಂದರೆ ನೀವು ದೇವಸ್ಥಾನಕ್ಕೆ ಒಂದು ಹತ್ತು ನಿಮಿಷ ಕೂತ್ಕೊಂಡು ಬನ್ನಿ, ನಿಮ್ಮ ಮನಸ್ಸಿನಲ್ಲಿ ಎಷ್ಟು ಒಂದು ಪ್ರಶಾಂತತೆ ಅನ್ನೋದು ಬರುತ್ತೆ, ಏಕಾಗ್ರತೆ ಅನ್ನೋವಂಥದ್ದು ಬರುತ್ತೆ ಅನ್ನೋದನ್ನ ನೀವೇ ನಿಮ್ಮ ಒಂದು ನೀವೇನೇ ತಿಳ್ಕೊಳ್ಬಹುದು. ನೀವು ಬೇಕಿದ್ರೆ varahi ಅಮ್ಮನ ದೇವಸ್ಥಾನಗಳಿಗೆ ಹೋಗ್ಬಿಟ್ಟು ನಿಮ್ಗೆ ಏನಲ್ಲಿ ಅನುಭವ ಆಗುತ್ತೆ ಅನ್ನೋದನ್ನು ಕೂಡ ನೀವು ಖಂಡಿತವಾಗ್ಲೂ ಕಮೆಂಟಲ್ಲೂ ಬಂದು ಶೇರ್ ಮಾಡ್ಕೊಳ್ಳಿ. ತುಂಬ ಜನ ಒಳ್ಳೊಳ್ಳೆ ಕಮೆಂಟ್ಗಳನ್ನ ಹಾಕ್ತಾ ಇದ್ದೀರಿ, ವಿಡಿಯೋನ ಪೂರ್ತಿಯಾಗಿ ನೋಡ್ತಾ ಇದ್ದೀರಿ, ಮತ್ತು ಮಂತ್ರಗಳನ್ನು ಕೂಡ ಹೇಳ್ತಾ ಇದ್ದೀರಿ. ಇವತ್ತಿನ ಮಂತ್ರ ಬಂದು ಇದನ್ನ ರಾತ್ರಿ ಮಲಗೋದಕ್ಕೆ ಮುನ್ನ ಹೇಳಬೇಕು. ಬನ್ನಿ, ಸ್ಕ್ರೀನ್ ಮೇಲೆ ಮಂತ್ರ ಬರ್ತಾ ಇದೆ. ಓಂ ಶ್ರೀಂ ಐಂ ಗ್ಲೌಂ ಮಶಿಷ್ಟಧ್ವಜಾಯ ವಿದ್ಮಹಿ ದಂಡಹಸ್ತಾಯ ಧೀಮಹಿ ತನ್ನೋ ವಾರಾಹಿ ಪ್ರಚೋದಯಾತ್. ಓಂ ಶ್ರೀಂ ಗ್ಲೌಂ ಐಂ ಮಹಿಷ್ಟಧ್ವಜಾಯ ವಿದ್ಮಹಿ ದಂಡಹಸ್ತಾಯ ಧೀಮಹಿ ತನ್ನೋ ವಾರಾಹಿ ಪ್ರಚೋದಯಾತ್ ಅನ್ನೋವಂಥ ಬೀಜಾಕ್ಷರಿಯ ಮಂತ್ರವನ್ನು ನೀವು ಎಷ್ಟು ಬಾರಿ ಹೇಳಬೇಕಂದ್ರೆ ಹನ್ನೊಂದು ಬಾರಿ ಜಪ ಮಾಡಿದರೆ ಸಾಕು. ಮತ್ತು ಇದನ್ನು ವ್ರತ ಮಾಡಬೇಕನ್ನುವಂಥದ್ದು ಏನೂ ಇರೋದಿಲ್ಲ, ಪೂಜೆ ಬೇಕಿಲ್ಲ, ವ್ರತ ಬೇಕಿಲ್ಲ. ಇದನ್ನು ನೀವು ರಾತ್ರಿ ಮಲಗೋದಕ್ಕೆ ಮುನ್ನ ಹೇಳ್ಕೊಂಡು ಮಲ್ಕೊಂಡ್ರೆ ನಿಮ್ದು ಏನೇ ಒಂದು ಸಂಕಷ್ಟ ಇದ್ರೂ ಕೂಡ ಆ ಸಂಕಷ್ಟ ಅನ್ನುವಂಥದ್ದು ದೂರವಾಗುತ್ತೆ. ಸರ್ವ ಕಷ್ಟಕ್ಕೂ ಕೂಡ ಈ ಒಂದು ಮಂತ್ರದ ಪರಿಹಾರ ಅನ್ನುವಂಥದ್ದಾಗುತ್ತೆ. ಮತ್ತು ಯಾರೆಲ್ಲ ಒಂದು ಬ್ಯಾಂಕ್ಗಳಲ್ಲಿ ಒಡವೆಯನ್ನು ಇಟ್ಬಿಟ್ಟು ತುಂಬ ಸಫರ್ ಪಡ್ತಾ ಇದ್ರು ಅವ್ರು ಖಂಡಿತವಾಗ್ಲೂ ನಾನು ಹೇಳಿರುವಂಥ varahi ಅಮ್ಮನ ಒಂದು ಅರಿಶಿನ ಕುಂಭದ ಈ ಒಂದು ಇದನ್ನು ಕೂಡ ನೀವು ಮಾಡ್ಕೊಳ್ಳಿ. ನಿಮಗೆ ಸಾಲ ಅನ್ನುವಂಥದ್ದು ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರುತ್ತೆ. ಈ ಒಂದು ಮಂತ್ರವನ್ನು ನೀವು ರಾತ್ರಿ ಮಲಗೋದಕ್ಕೆ ಮುನ್ನ ಬೆಳಗ್ಗೆ ಎದ್ದ ತಕ್ಷಣವೇ ಹೇಳ್ಕೊಳ್ಳಿ. ಇದಕ್ಕೇನು ನಿಮಗೆ ಮಡಿ ಇರಬೇಕನ್ನುವಂಥದ್ದು ಏನೂ ಇರಲ್ಲ. ನಾ ಈ ಮಾಂಸಾಹಾರವನ್ನು ಊಟ ಮಾಡಿ ಮಂತ್ರವನ್ನು ಹೇಳಬೇಡಿ. ಹೆಣ್ಮಕ್ಳು ಅವರು ಐದು ದಿನದ ಮಾಸಿಕ ಇದರಲ್ಲಿ ಮಾತ್ರ ಹೇಳ್ಕೋಬೇಡಿ. ಇನ್ನು ಯಾವುದು ರೂಲ್ಸ್ ಅನ್ನುವಂಥದ್ದು ಇರೋದಿಲ್ಲ. ಖಂಡಿತವಾಗ್ಲೂ ನೀವು varahi ಅಮ್ಮನ ಮಂತ್ರಗಳನ್ನು ಹೇಳ್ಕೊಂಡು ನಿಮ್ದು ಏನೇ ಒಂದು ಕಷ್ಟಗಳಿದ್ರು ಕೂಡ ಆ ಕಷ್ಟಗಳಿಂದ ಪಾರಾಗಿ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ತುಂಬ ಜನ ಕಮೆಂಟ್ ಮಾಡಿದ್ರಿ varahi ಅಮ್ಮನ ಯಾವ ರೀತಿಯಾಗಿ ಪೂಜೆಯನ್ನು ಮಾಡಬೇಕು ಅಂಥೇಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಕಂಪ್ಲೀಟ್ ಆಗಿರುವಂಥ ಮಾಹಿತಿನ ಕೊಡ್ತೀನಿ. ಎಲ್ಲಿ ನಿಮಗೆ ಅಕ್ಕಪಕ್ಕದಲ್ಲಿ ವರಾಹಮ್ಮನ ದೇವಸ್ಥಾನಗಳಿದ್ರೆ ಖಂಡಿತವಾಗ್ಲೂ ನೀವು ಹೋಗಿ ತಾಯಿ ವರಾಹಮ್ಮನ ಆಶೀರ್ವಾದವನ್ನು ತೆಗೆದುಕೊಳ್ಳಿ ಅಂತೇಳಿ ಕೇಳ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ. ಮತ್ತು ವಿಡಿಯೋ ಕೆಳಗಡೆಗೆ ನಾನು ಐಪ್ ಅನ್ನೋ ಅಂಥದ್ದು ಮಾರ್ಕ್ ಬಂದಿದ್ದರೆ ಖಂಡಿತವಾಗ್ಲೂ ಐಪ್ ಅನ್ನೋ ಅಂಥದ್ದನ್ನು ಪ್ರೆಸ್ ಮಾಡಿ. ಮತ್ತು ನಿಮಗೆ ವರಾಹಮ್ಮನ ವಿಡಿಯೋಗಳು ಮತ್ತು ಏನಾನ ಡೌಟ್ಸ್ಗಳಿದ್ದರೆ ಖಂಡಿತವಾಗ್ಲೂ ಕಮೆಂಟಲ್ಲಿ ತಿಳಿಸಿ.